ಹಾಗೆ ನೀವು ನೋಡ್ತಾ ಇರೋ ದೊಡ್ಡ ಬಂಡೆ, ಆ ಬಂಡೆಯ ಮಧ್ಯದಲ್ಲಿ ಒಂದು ಗುಹೆ, ಆ ಗುಹೆಯಲ್ಲಿ ಸ್ವಯಂಭೂ ಗಣಪತಿ.
ಹಾಂ, ದೊಡ್ಡ ಬಂಡೆ. ಹೋ ಹೋ ಹೌದಾ?
ಇದಿಲ್ಲಿ ವಿಶೇಷ. ಎಷ್ಟು ವಿಶೇಷ ಅಂದರೆ, ಮೊದಲು ದಿವಸಕ್ಕೆ ಒಂದು ಮಾಡ್ತಾ ಇತ್ತು, 2007ರಿಂದ ದಿವಸಕ್ಕೆ 2 ಸೇವೆ ಮಾಡ್ತಾ ಇದ್ದೇವೆ.
ಹೋ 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 ಹಾಂ
ಅಂದರೆ ಒಟ್ಟು ಆ ಪೂಜೆ 3 ಗಂಟೆ ಟೈಮ್ ಬೇಕಾಗುತ್ತೆ. ತನ್ನ ಮಗನಿಂದ ತನ್ನ ವಿಘ್ನ ಬಂತೆ ಅಂತ ಹೇಳಿ ಕೋಪ ಆಗುತ್ತೆ.
ಹಾಂ ಹಾಂ ಹೋ ಹೋ ಹೋ
ಕೋಪ ಬಂದು ಅವನ ಮೇಲೆ ಆಗ್ನೇಯ ಪ್ರಯೋಗ ಮಾಡ್ತಾನೆ. ಆದರೆ ಯಾವ ವಸ್ತು ಕೂಡ ಗಣಪತಿ ಏನು ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ಈಶ್ವರ ಬಿಟ್ಟ ಅಸ್ತ್ರ ಹುಸಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಏನು ಮಾಡಿ ಹಾಗೆ ವಾಪಸ್ ಹೋಗೋದಿಲ್ಲ.
ಹೌದು. ಹ್ಞೂ
ಹಾಗೆ ಗಣಪತಿನ ಅನಾಮತ ಯುಕ್ತಿ ತಗೊಂಡೋಗಿ ಮಧು ಸಾಗರದಲ್ಲಿ ಕೆರೀತದೆ.
ಹ್ಞೂ ಹೋ. ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನಿಂದು ಬಾರ್ಕೂರು ಸಮೀಪದ ಶಿರಿಯಾರದ ಹತ್ರ ಇರ್ತಕ್ಕಂಥ ಗುಡ್ಡಟ್ಟು ಶ್ರೀ ವಿನಾಯಕ ದೇವಸ್ಥಾನಕ್ಕೆ ಬಂದಿದ್ದೇನೆ. ಭಾಳಷ್ಟು ಜನ ಹೇಳಿದರು, ಭಕ್ತಾಭಿಮಾನಿಗಳು ಹೇಳಿದರು, ಗುಡ್ಡಟ್ಟು ದೇವರ ಒಂದು ವಿಡಿಯೋವನ್ನು ಮಾಡಿ, ದೇವಸ್ಥಾನದ ವಿಡಿಯೋವನ್ನು ಮಾಡಿ ಅಂತ. ಆ ನಿಟ್ಟಿನಲ್ಲಿ ನಾನು ಬಂದಿದ್ದೇನೆ. ಅದೇ ರೀತಿ ನಾನು ಕೂಡ ವಿನಾಯಕ ದೇವರ ಭಕ್ತ. ಗುಡ್ಡಟ್ಟು ವಿನಾಯಕ ದೇವರ ದರ್ಶನವನ್ನು ಮಾಡಿಸಿ ಸ್ಥಳ ಪುರಾಣವನ್ನು ಕೂಡ ಸ್ವಲ್ಪ ಮಟ್ಟಿಗೆ ತಿಳಿಯೋಣ ಎನ್ನೋ ನಿಟ್ಟಿನಲ್ಲಿ ಬಂದಿದ್ದೇನೆ. ನೋಡೋಣ ಏನೆಲ್ಲ ಆಗ್ತದೆ. ಹಾಗೆ ಗುಡ್ಡಟ್ಟು ಶ್ರೀ ವಿನಾಯಕ ದೇವಸ್ಥಾನದ ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಬನ್ನಿ ಗುಡ್ಡಟ್ಟು ದೇವಸ್ಥಾನಕ್ಕೆ ಹೋಗೋಣ. ಬನ್ನಿ, ಆ ಕೆರೆ ಒಂದು ದರ್ಶನವನ್ನು ಮಾಡೋಣ. ಕೆರೆ ಇದೆ ಇಲ್ಲಿ, ಒಂದು ಕೆರೆ, ಸುಂದರವಾದ ಕೆರೆ ನೋಡಿ, ಸುಂದರವಾದ ಕೆರೆ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ಇರತಕ್ಕಂಥ ದೇವಾಲಯ ನೋಡಿ. ಇಲ್ಲಿ ನಾವು ದೇವಸ್ಥಾನದ ಮುಂದ್ಗಡೆ ಬಂದೇವೆ ನೋಡಿ. ನೋಡಿ, ದೇವಸ್ಥಾನದ ಮುಂದ್ಗಡೆ ಇದು ನೋಡಿ. ನಾವು ದೇವಸ್ಥಾನದ ಒಳಗಡೆ ಹೋಗೋಣ. ದೇವರ ದರ್ಶನವನ್ನು ದೂರದಿಂದ ಮಾಡಿಸ್ತೇವೆ ಖಂಡಿತವಾಗಿ. ದೇವರ ದರ್ಶನ ಇಲ್ಲೇ ನಿಮಗೆ ಮಾಡಿಸ್ತೇವೆ ನೋಡಿ. ನೋಡಿ, ಗಣಪತಿ ದೇವರು ಕಲ್ಲಿನಲ್ಲಿ ಮೂಡಿದಂಥ ಗಣಪತಿ ದೇವರು ಮೂಲಬಿಂಬ ಇದು ನೋಡಿ. ಮೂಲಬಿಂಬದ ಚಿತ್ರ ಇದೆ. ಗುಡ್ಡಟ್ಟು ಶ್ರೀ ವಿನಾಯಕ ಸ್ವಾಮಿ ದೇವಸ್ಥಾನ.
ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ಗುಡ್ಡಟ್ಟು ಶ್ರೀ ವಿನಾಯಕ ದೇವಸ್ಥಾನದ ಮುಕ್ತೇಶ್ವರರು ಶ್ರೀ ಅನಂತ ಪದ್ಮನಾಭ ಅಡಿಗರು. ಅವರೊಂದಿಗೆ ಮಾತಾಡೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ಕಾರ
ಸರ್, ಈ ದೇವಸ್ಥಾನದ ಸ್ಥಳ ಪುರಾಣ ಸರ್, ಇತಿಹಾಸ ಸಣ್ಣ.
ಸರಿ. ಬಹಳ ವಿಶೇಷವಾದಂಥ ಒಂದು ಕ್ಷೇತ್ರ. ಮೂರು ಮೂರು ರೀತಿಯ ವಿಶೇಷ ಅಂತ ಹೇಳ್ಬೋದು. ಒಂದನೇದಾಗಿ ಸ್ವಯಂಭೂ, ತನ್ನಿಂತಾನೇ ಉದ್ಭವ, ಕೆತ್ತಿ ಮಾಡಿದ್ದಲ್ಲ.
ಹಾಂ.
ಸ್ವಯಂಭೂನಲ್ಲಿ ಕೂಡ ಬಹಳ ಸ್ಪಷ್ಟ ಆಕಾರ. ಹೆಚ್ಚಿನ ಕಡೆಯಲ್ಲಿ ಸ್ವಯಂಭೂನಲ್ಲಿ ಆಕಾರ ಇರುವುದಿಲ್ಲ.
ಹೌದು.
ದೊಡ್ಡದೊಂದು ಬಂಡೆ, ಒಂದು ಆನೆಯ ಆಕಾರ ಅಥವಾ ಸುಂಡ್ಲು ಬಂದ ರೇಖೆ ಇರ್ತದೆ, ಗಣಪತಿಯನ್ನು ಹೇಳ್ತಾರೆ. ಇದಾಗಲ್ಲ, ಬಹಳ ಸ್ಪಷ್ಟ ಆಕಾರ. ಒಂದು ಕಾಲು ಬಡಿಚಿ ಒಂದು ಕಾಲು ಕೆಳಗೆ ಬಿಟ್ಕೊಂಡು ಪೂರ್ವ ಕೂತು ದಕ್ಷಿಣ ಮುಖ ತಿರುಗಿಸಿದ್ದು, ತಲೆಯಿಂದ ಮೇಲೆ ಕಾಲಿನ ಕೆಳಗೆ ಮಾತ್ರ ಮೂಲ ಬಂಡೆ ಸೇರಿದೆ, ಸುತ್ತಲೂ ಜಾಗ ಇದೆ, ಬಹಳ ಸ್ಪಷ್ಟ ಆಕಾರ ಇದೆ. ಎರಡನೇದಾಗಿ ಜಲಾಧಿವಾಸ. 365 24 ಗಂಟೆಯು ಕುತ್ತಿಗೆವರೆ ನೀರಲ್ಲಿ ಇರುವಂಥದ್ದು.
ಹೋ ಹೋ.
ಪ್ರಪಂಚ ಬೇರೆ ಎಲ್ಲಿಯೂ ಕೂಡ ಈ ರೀತಿ ಜಲಾಧಿವಾಸ ಗಣಪತಿ ಅಂತ ಹೇಳಿ ಕೇಳಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮೂರನೇದಾಗಿ ಬಲಮುರಿ. ಸುಂಡಿಲು ಬಲ ತಿರುಗಿ ಹೋದರೆ ಬಲಮುರಿ ಅಂತ ಹೇಳ್ತಾರೆ, ಇದು ಬಲಮುರಿ ಗಣಪತಿ. ಹೀಗೆ ಮೂರು ಮೂರು ರೀತಿ ವಿಶೇಷ ಸನ್ನಿಧಾನ.
ಹಾಂ
ಹಾಗೆ ನೀವು ನೋಡ್ತಾ ಇರೋ ದೊಡ್ಡ ಬಂಡೆ, ಆ ಬಂಡೆಯ ಮಧ್ಯದಲ್ಲಿ ಒಂದು ಗುಹೆ, ಆ ಗುಹೆಯಲ್ಲಿ ಸ್ವಯಂಭೂ ಗಣಪತಿ.
ಹಾಂ, ದೊಡ್ಡ ಬಂಡೆ. ಹೋ ಹೋ ಹೋ.
ಇದಿಲ್ಲಿ ವಿಶೇಷ.
ವಿಶೇಷ.
ಆ ಗುಹೆಯಲ್ಲಿ ಯಾವಾಗಲೂ ನೀರು ತುಂಬಿಕೊಂಡೇ ಇರ್ತದೆ.
ಹಾಂ,
ಪೂಜಾ ಟೈಮಲ್ಲಿ ಮಾತ್ರ ನೀರು ತೆಗೆದು ಒಳಗೆ ಹೋಗಿ ಪೂಜೆ ಮಾಡಿ ಪುನಃ ಮತ್ತೆ ನೀರು ತುಂಬಿಸುವಂಥದ್ದು.
ತುಂಬಿಸುವಂಥ.
ಇಲ್ಲಿ ವಿಶೇಷ ಸೇವೆ ಅನ್ನೋದು ಆಯರ್ ಕೊಡ ಅಂತ ಹೇಳಿ.
ಹ್ಞೂ
ಆಯರ್ ಕೊಡ ಅಂದರೆ ಸಹಸ್ರ ಕುಂಭಾಭಿಷೇಕ ಅಂತ ಅರ್ಥ. ಆಯಿರ ಅಂದರೆ ಹಳೆಗನ್ನಡ, ತಮಿಳು, ಮಲಯಾಳಂ, ಕನ್ನಡ ಎಲ್ಲ ಸಹಸ್ರ ಅಂತ ಅರ್ಥ.
ಹೌದು.
ಸಹಸ್ರ ಕುಂಭಾಭಿಷೇಕ ಅಂತ ಅರ್ಥ. ಬಹಳ ವಿಶೇಷವಾದಂಥ ಪೂಜೆ. ಕೊಂಡದಲ್ಲಿರುವಂಥ ನೀರನ್ನು ಮೊದಲು ಮ್ಯಾನುವಲಿ ತೋಡಿ ತೆಗಿಬೇಕು. ತಾಮ್ರದ ಕೈ ಬಟ್ಟಲ್ಲಿ ತೋಡಿ ಹೊರಗೆ ಹಾಕಿ ಖಾಲಿ ಮಾಡಿ ಒಳಗೆ ಹೋಗಿ ಮೊದಲು ದೇವರಿಗೆ ತೈಲಾಭ್ಯಂಜನ, ಕೊಬ್ಬರಿ ಎಣ್ಣೆ ಹೆಚ್ಚಿ ರುದ್ರಾಭಿಷೇಕ. ಅದಾದ ನಂತರ ಆ ರುದ್ರಾಭಿಷೇಕ ನೀರನ್ನು ಪುನಃ ಹೊರ ತೆಗಿತೇವೆ. ಹೊರ ತೆಗೆದ ನಂತರ ಒಂದು 5 kg ಅಕ್ಕಿಯನ್ನು ನೈವೇದ್ಯ ಆಗುತ್ತೆ ದೇವರಿಗೆ. ಯಾಕಂದರೆ ಗಣಪತಿ ಯಾವಾಗಲೂ ಮೊದಲ ಪೂಜೆ ಮೊದಲು ನೈವೇದ್ಯ ಸಲ್ಲಬೇಕಂತ ಇರೋದು. ಹಾಗೆ ಒಂದು 5 kg ಅಕ್ಕಿಯನ್ನು ನೈವೇದ್ಯ ಆಗುತ್ತೆ. ಅದಾದ ನಂತರ ಪಂಚಾಮೃತ, ಪುನಃ ರುದ್ರಾಭಿಷೇಕ.
ಹೋ
ಆ ರುದ್ರಾಭಿಷೇಕವನ್ನು ಹೊರ ತೆಗೆದು ಒಳಗೆ ಕ್ಲೀನಾಗಿ ಒರೆಸಿ ಚೊಕ್ಕ ಮಾಡಲಿಕ್ಕೆ ಉಂಟು.
ಹ್ಞೂ ಹೋ.
ಒಳಗೆ ಪ್ರಾಕೃತಿಕ ಲೆವೆಲ್ ಇಲ್ಲ.
ಇಲ್ಲ.
ಕೆಲವು ಕಡೆ ಕೊಡ ಮುಳುಗ್ತದೆ, ಕೆಲವು ತಂಬಿಗೆ ಮುಳುಗ್ತದೆ, ಕೆಲವು ಕಳುಸೊಟ್ಟು ಮುಳುಗ್ತದೆ, ಕೆಲವು ಕಡೆ ಕೈ ಬರಲು ಹೋಗ್ತದೆ. ಆ ಚಡಿ ಉಂಟು.
ಹ್ಞೂ ಹ್ಞೂ
ಆ ಚಡಿ ಚಡಿಗೆಲ್ಲ ಬಟ್ಟೆ ಹಾಕಿ ಹಳೆ ನೀರು ಒಂದು ಉಂಡಿದ ಕ್ಲೀನಾಗಿ ಒರೆಸಿ ತೆಗಿಬೇಕು.
ಹಾಂ, ತೆಗಿಬೇಕು.
ಆವಾಗ ಪೂಜೆಯವರು ಕೃಷಿ ಅಂತ ಇಬ್ಬರು ಇರ್ತಾರೆ. ಇಬ್ಬರು ಸಾಧಾರಣ ಒಂದು 3/4 ಗಂಟೆ ಟೈಮ್ ಬೇಕಾಗುತ್ತೆ ಅಲ್ಲಿ ಚೊಕ್ಕ ಮಾಡಲಿಕ್ಕೆ. ಆವಾಗ ಋಗ್ವೇದದ ಮೊದಲನೇ ಅಕ್ಷರ ಮೊದಲನೇ ಅಧ್ಯಾಯ ಅಗ್ನಿಮೇಳೆ ಅಂತ ಒಂದು ಮಂತ್ರ ಉಂಟು. ಆ ಮಂತ್ರ ಹೇಳಿದ್ರೆ ಚೊಕ್ಕ ಮಾಡ್ತೇವೆ.
ಹೋ.
ಚೊಕ್ಕ ಆದ ನಂತರ ಬಂದರೆ ದೀಪ ಹಿಡಿದು ತೋರಿಸ್ತೇವೆ. ಆವಾಗ ಮಾತ್ರ ನಮ್ಮ ದೇವರು ನೋಡಲಿಕ್ಕೆ ಸಾಧ್ಯ ಉಂಟು.
ಹೌದು ಹೌದು ಹೌದು.
ಬ್ಯಾಡ್ ಟೈಮ್ ಏನೂ ಕಾಣಿಸಿಲ್ಲ, ಯಾಕಂದರೆ ಕರಿಶಿಲೆ ನೀರಿನಲ್ಲಿರುವಂಥದ್ದು, ನೀರಿಗೆ ಬಣ್ಣ ಇಲ್ಲ.
ನೀರೇ. ಇಲ್ಲ.
ಕಂಟೇರಿ ಬಣ್ಣ ನೀರಿನ ಬಣ್ಣ, ಕಪ್ಪು ಶಿಲೆ ಆದರೆ ಎಲ್ಲವೂ ಕಪ್ಪಾಗಿ ಕಾಣಿಸ್ತದೆ, ಏನೂ ಕಾಣಿಸೋದಿಲ್ಲ.
ಹೌದು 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 ಹೌದು.
ದೀಪ ಹಿಡಿದು ತೋರಿಸಿದ ನಂತರ ಇಲ್ಲಿ ಕಲ್ಪವತ ಪೂಜೆ, ನೈವೇದ್ಯ, ಮಂಗಳಾರತಿ, ಮಂತ್ರಪುಷ್ಪ ಎಲ್ಲ ಮುಗಿಸಿ ಪೂಜೆಯವರು ಹೊರ ಬರ್ತಾರೆ. ಹೊರ ಬಂದ ನಂತರ ಆ ಕೊಂಡ ತುಂಬುರ ಪವಮಾನ ಮಂತ್ರದಿಂದ ಅಭಿಷೇಕ ತುಂಬಿ ಎದ ದಂಡೆಯಿಂದ ಓಡಿಸುವ ಹೊರ ಮರಿಬೇಕು.
ಹೋ.
ಆವಾಗ ಗಣಪತಿ ಕಂಠ ಪ್ರಮಾಣ ಇಲ್ಲಿ ನೀರು ಬರ್ತದೆ.
ಹಾಂ.
ಪುನಃ ಮತ್ತೊಂದು 5 kg ಅಕ್ಕಿಯನ್ನು ನೈವೇದ್ಯ, ಮಹಾಮಂಗಳಾರತಿ, ಸಂತರ್ಪಣೆ. ಇಲ್ಲಿ ಆಯ್ಕೊಳ್ಳೋ ಸಂಕ್ಷಿಪ್ತ ಕ್ರಮ.
ನಂತರ ಸರ್.
ದಿವಸಕ್ಕೆ ಒಟ್ಟು 2 ಸತಿ ರುದ್ರಾಭಿಷೇಕ ಆಗುತ್ತೆ, ಒಮ್ಮೆ ಪವಮಾನಾಭಿಷೇಕ ಆಗುತ್ತೆ. ಆ 3 ಅಭಿಷೇಕ ಸೇರಿ ಸಾವಿರಾರು ಕೊಡ ನೀರು ಅಭಿಷೇಕ ಆಗುತ್ತೆ.
ಹೌದು.
ಹಾಗಾಗಿ ಆ ಸೇವೆಗೆ ಆಯಿರ ಕೊಡ ಅಂತ ಹೆಸರು.
ಆಯಿರ ಕೊಡ.
ಆಯಿರ ಅಂದರೆ ಹಳೆಗನ್ನಡ, ತಮಿಳು, ಮಲಯಾಳಂ, ಸಹಸ್ರ, ಸಹಸ್ರ ಕುಂಭಾಭಿಷೇಕದ ಅರ್ಥ.
ಸಹಸ್ರ.
ಅದು ಇಲ್ಲಿ ವಿಶೇಷವಾದಂಥ ಸೇವೆ.
ಸೇವೆ.
ಮತ್ತೆ ಬೇರೆ ಎಲ್ಲ ದೇವಸ್ಥಾನಗಳಲ್ಲಿ ನಡೆಯುವಂಥ ಬೇರೆ ಎಲ್ಲ ಸೇವೆಗಳು, ಪಂಚಗ್ಯಾಯ, ಗಣಹೋಮ, ಇದೆಲ್ಲ ಸೇವೆಗಳು ನಡೀತದೆ.
ಅದೆಲ್ಲ ಸೇವೆ ಇದೆ.
ಅದು ಇಲ್ಲಿ ಇದು ಮಾತ್ರ ಇಲ್ಲಿ ಬಹಳ ವಿಶೇಷವಾದ ಸೇವೆ.
ಹೌದು ಹೌದು.
ಎಷ್ಟು ವಿಶೇಷ ಅಂದರೆ, ಮೊದಲು ದಿವಸಕ್ಕೆ ಒಂದು ಮಾಡ್ತಾ ಇತ್ತು. 2007ರಿಂದ ದಿವಸಕ್ಕೆ 2 ಸೇವೆ ಮಾಡ್ತಾ ಇದ್ದೇವೆ. ಅಂದರೆ ಒಟ್ಟು ಆ ಪೂಜೆ 3 ಗಂಟೆ ಟೈಮ್ ಬೇಕಾಗುತ್ತೆ. ಬೆಳಿಗ್ಗೆ ಒಂದು 7 ಗಂಟೆ ಸ್ಟಾರ್ಟ್ ಆಗುತ್ತೆ, ಕರೆಕ್ಟ್ 7 ಗಂಟೆ ಸ್ಟಾರ್ಟ್ ಆಗುತ್ತೆ. 7 ಗಂಟೆ ಸ್ಟಾರ್ಟ್ ಆಗಿ 10 ಗಂಟೆ ಮುಗೀತದೆ.
ಮುಗೀತದೆ.
ಮತ್ತು 10 ಗಂಟೆ ಸ್ಟಾರ್ಟ್ ಆಗಿ 1 ಗಂಟೆ ಮುಗೀತದೆ. 1 ಗಂಟೆ ಸಂತರ್ಪಣೆ.
ಸಂತರ್ಪಣೆ.
ಊಟ ಆದ ನಂತರ ಅಪರಾಹ್ನ ಪೂಜೆ ಮಾಡೋ ಕ್ರಮ ಇಲ್ಲ.
ಪ್ರತಿದಿನ ಇದೆ ಸರ್ ಸೇವೆ?
ಪ್ರತಿ ದಿವಸ 2 ಸೇವೆ ಇರ್ತದೆ. ಈಗ ಬುಕ್ ಮಾಡಿದರೆ ನಿಮಗೆ 45ನೇ ಇಸ್ವಿಯಲ್ಲಿ ಸೇವೆ ಸಿಗುತ್ತೆ.
ಇನ್ನು 21
21 ವರ್ಷ ವೆಯ್ಟ್ ಮಾಡಬೇಕು. ಆ ಪರಿಸ್ಥಿತಿ ಇದೆ.
ಅಷ್ಟು ಹೌದು ಸರ್.
ಅದು ವಿಶೇಷವಾದ ಸೇವೆ. ಆ ಸೇವೆ ಮಟ್ಟಿಗೆ ಬೇರೆ ಸೇವೆ ಎಷ್ಟು ನಡೀತದೆ ದೊಡ್ಡದಲ್ಲ.
ಹೌದು ಹೌದು.
ಆ ಸಮಯ ದಿವಸಕ್ಕೆ 2 ನಡೆಯುವಂಥ.
ಎರಡೇ ನಡೆಯುವಂಥ.
ಹೌದು, ಅದು ಬಹಳ ವಿಶೇಷವಾದ ಸೇವೆ.
ಖಂಡಿತ ಸರ್, ಖಂಡಿತ. ಅದೇ ರೀತಿ ಸರ್ ಇತಿಹಾಸ ಸರ್, ದೇವಸ್ಥಾನ
ಇಲ್ಲಿಯ ಸ್ಥಳ ಪುರಾಣ ಪ್ರಕಾರ ತ್ರಿಪುರಾಸುರ ಸಂಹಾರ ಕಾಲದಲ್ಲಿ ಈಶ್ವರನ ಸಾರಥ್ಯದಲ್ಲಿ ತ್ರಿಪುರಾಸುರ ಸಂಹಾರಕ್ಕೆ ದೇವತೆಗಳೆಲ್ಲ ಒಟ್ಟಾಗಿ ಹೋಗ್ತಾರೆ. ಯಾಕಂದರೆ ತ್ರಿಪುರಾಸುರರು ಬ್ರಹ್ಮನಿಂದ ಪಡೆದ ವರ ಹೇಗೆಂದರೆ, ಎಲ್ಲ ದೇವತೆಗಳು ಸೇರಿ ಬಂದರೆ ಮಾತ್ರ ತನಗೆ ಮರಣ ಬರಬೇಕು, ಅಲ್ಲಿವರೆ ತನ್ನ ಮರಣ ಬರಬಾರ್ದು ಅನ್ನುವಂಥ ವರ. ಹಾಗಾಗಿ ಎಲ್ಲ ದೇವತೆಗಳು ಸೇರಿ ಈಶ್ವರನ ಮುಂದಾಳತ್ವದಲ್ಲಿ ಹೋಗ್ತಾರೆ. ಹೋಗುವಾಗ ಒಂದು ದಿವಸ, ಅದು ಸಾವಿರ ಭಾಳ ವರ್ಷ ನಡೆಯುವಂಥ ಯುದ್ಧ, ಒಂದು ದಿವಸ ಈಶ್ವರ ಗಣಪತಿನ ಪ್ರಾರ್ಥನೆ ಮಾಡದೆ ಹೋಗ್ತಾನೆ. ಯಾರೇ ಆಗಲಿ ಒಂದು ಶುಭ ಕೆಲಸಕ್ಕೆ ಹೋಗುವಾಗ ಮೊದಲು ಗಣಪತಿನ ಪ್ರಾರ್ಥನೆ ಮಾಡಿ ಹೋಗಬೇಕು. ಅದು ಗಣಪತಿ ಇರುವಂಥ ವಿಶೇಷ ಸವಲತ್ತು.
ಹೌದು.
ಈಶ್ವರ ತಪ್ಪುತ್ತಾನೆ, ಆವತ್ತು ಅವನಿಗೆ ಹಿನ್ನಡೆ ಆಗತ್ತೆ. ಆವಾಗ ಒಂದು ತನ್ನ ದಿವ್ಯ ದೃಷ್ಟಿ ನೋಡುವಾಗ ಗಣಪತಿಯಿಂದ ವಿಘ್ನ ಬಂದ ಗೊತ್ತಾಗಿ ಕೋಪ ಬರುತ್ತೆ. ತನ್ನ ಮಗನಿಂದ ತನ್ನ ವಿಘ್ನ ಬಂತೆ ಅಂತ ಹೇಳಿ ಕೋಪ ಆಗುತ್ತೆ. ಕೋಪ ಬಂದು ಅವನ ಮೇಲೆ ಆಗ್ನೇಯ ಪ್ರಯೋಗ ಮಾಡ್ತಾನೆ. ಆದರೆ ಯಾವ ವಸ್ತು ಕೂಡ ಗಣಪತಿ ಏನು ಮಾಡಲಿಕ್ಕೆ ಆಗೋದಿಲ್ಲ. ಅದೇ ರೀತಿಯಲ್ಲಿ ಈಶ್ವರ ಬಿಟ್ಟ ಅಸ್ತ್ರ ಹುಸಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಏನು ಮಾಡಿ ಹಾಗೆ ವಾಪಸ್ ಹೋಗೋದಿಲ್ಲ. ಹಾಗೆ ಗಣಪತಿನ ಅನಾಮತ ಯುಕ್ತಿ ತಗೊಂಡೋಗಿ ಮಧುಸಾಗರದಲ್ಲಿ ಕೆರೀತದೆ. ನಮ್ಮ ಪುರಾಣ ಪ್ರಕಾರ ಸಪ್ತಸಾಗರ ಒಂದು ಮಧುಸಾಗರ, ಮಧು ಒಂದು ಜೇನು. ಗಣಪತಿ ಸಿಹಿ ಇಷ್ಟ, ಅದರಲ್ಲಿ ಮಧು ಬಹಳ ಇಷ್ಟ, ಜೇನು ಬಹಳ ಇಷ್ಟ. ಮಧುಸಾಗರದಲ್ಲಿ ಬಿದ್ದು ಯಥೇಚ್ಛ ಮಧುಪಾನ ಮಾಡ್ತಾನೆ, ಖುಷಿ ಆಗುತ್ತೆ. ಆವಾಗ ಅವನು ವರಪ್ರದಾನ ಮಾಡ್ತಾನೆ. ತನ್ನಲ್ಲಿ ಯಾರು ತಂದು ಹಾಕಿದಾರೋ ಅವ್ರ ಕಾಲ ಜಯ ಆಗಲಿ ಅಂತ ವರಪ್ರದಾನ ಮಾಡ್ತಾನೆ. ಆವಾಗ ತ್ರಿಪುರಾಸುರ ಸಂಹಾರ ಆಗ್ತದೆ. ಅದು ಜೇನು ಲಿಮಿಟ್ ಪ್ರಕಾರ ತಗೊಂಡ್ರೆ ಔಷಧ, ಲಿಮಿಟ್ ತಪ್ಪಿದ್ರೆ ಬಹಳ ಉಷ್ಣ. ಯಥೇಚ್ಛ ಮಧುಪಾನ ಮಾಡಿದ್ರಿಂದ ದೇವ ಉಷ್ಣಾದಿಕ್ಕೆ ಉರಿ ತಲೆಯಲ್ಲಿ ಆಗದೆ ಒದ್ದಾಡ್ತಾ ಇದ್ದಾನೆ ಮಧುಸಾಗರದಲ್ಲಿ. ಅದನ್ನು ಈಶ್ವರ ನೋಡಿ, ಇಲ್ಲಿ ಪಕ್ಕದ ಒಂದು ಸಣ್ಣದೊಂದು ಹೊಳೆ ಇದೆ, ನರಸಿಂಹ ತೀರ್ಥ ಅಂತ. ಅದು ಹಾಲಾಡಿ ಹತ್ರ ರತ್ನಗಿರಿ ಅಂತ ಒಂದು ಬೆಟ್ಟ ಉಂಟು. ಆ ಬೆಟ್ಟ ಮೇಲೆ ಒಂದು ನರಸಿಂಹ ದೇವಸ್ಥಾನ ಇದೆ. ಆ ದೇವ್ರ ಮೈಯಿಂದ ಹುಂಡು ಹುಂಡು ನೀರು ಬೀಳ್ತಾ ಇರ್ತದೆ ಯಾವಾಗಲೂ. ಅದು ಇದರ ಉಗಮ ಸ್ಥಾನ, ನರಸಿಂಹ ತೀರ್ಥ ಅಂತ ಹೆಸರು. ನರಸಿಂಹ ತೀರ್ಥ ಪಕ್ಕದಲ್ಲಿ ನಿನ್ನ ಜಲಾಧಿವಾಸವಾಗಿರುವಂಥ ಈಶ್ವರ ಇದ್ದು ಅವನು ಈ ಸ್ಥಾನ ಕಲ್ಪಿಸಿದ ಒಂದು ಪ್ರೀತಿ. ಹಾಗೆ ಇದು ಈಶ್ವರದಿಂದ ಸ್ಥಾಪನೆ ಆದಂಥ ಗಣಪತಿ.
ಗಣಪತಿ.
ಈ ಸ್ಥಳ ಪುರಾಣಕ್ಕೂ ಇಲ್ಲಿ ಪೂಜಾ ಕ್ರಮವೂ ಕೂಡ ಹೊಂದಾಣಿಕೆ ಇದೆ. ಅದು ಬಹಳ ವಿಶೇಷ. ನಿಮ್ಗೆ ಗೊತ್ತಿರ್ಬೋದು, ಎಲ್ಲಿಯೂ ಕೂಡ ಗಣಪತಿ ರುದ್ರಾಭಿಷೇಕ ಮಾಡೋದಿಲ್ಲ.
ಇಲ್ಲ ಇಲ್ಲ.
ಈಶ್ವರನ ರುದ್ರಾಭಿಷೇಕ, ಗಣಪತಿ ಅಥರ್ವಶೀರ್ಷ ಅಂತ ಒಂದು ಮಂತ್ರ ಉಂಟು, ಆ ಮಂತ್ರ ಅಭಿಷೇಕ ಮಾಡ್ತಾರೆ.
ಹೌದು.
ಅದು ನಮ್ಮಲ್ಲಿ ಇದು ಈಶ್ವರನ ಸ್ಥಾಪನೆ ಆದ ಗಣಪತಿ ಆದ್ದರಿಂದ ಶಿವಶಕ್ತಿ ಕೂಡ ಸೇರಿರುವುದರಿಂದ ಇಲ್ಲಿ ರುದ್ರಾಭಿಷೇಕ ವಿಶೇಷ.
ಒಂದು ಆಯಿರಕೊಡ ಪೂಜೆ ಮಹಾಪೂಜೆಯಲ್ಲಿ 2 ಸತಿ ರುದ್ರಾಭಿಷೇಕ ಆಗುತ್ತೆ, ಒಮ್ಮೆ ಪವಮಾನಾಭಿಷೇಕ ಆಗುತ್ತೆ. ಅದು ಇಲ್ಲಿ ವಿಶೇಷ.
ವಿಶೇಷ ವಿಶೇಷ. ಹಾಗೆ ಬಹಳಷ್ಟು ವಿಶೇಷ ಇದೆ ಸರ್. ಇತಿಹಾಸ ಕೂಡ ನೀವು ತಿಳಿಸಿದಿರಿ.
ಹೌದು.
ಅದೇ ಬಹಳಷ್ಟು ಸಂಖ್ಯೆ ಭಕ್ತರು ಬರ್ತಾರೆ. ನೀವು ಹೇಳಿದ್ರೆ 2045ರವರೆಗೆ ಬುಕ್ ಆಗಿದೆ.
ಬಹಳಷ್ಟು ಸಂಖ್ಯೆ ಬರ್ತಾರೆ. ಬುಕ್ ಆಗಿದೆ ಅಂದ್ರೆ ಬಹಳ ವಿಶೇಷ ಅದು.
ಹೌದು, ವಿಶೇಷ ಸರ್, ವಿಶೇಷ.
ಹೌದು, ಹೌದು.
ಬಹಳ ಅದು ಬಹಳ ವಿವರವಾಗಿ ತಿಳಿಸಿ ಸರ್. ಬಹಳ ಖುಷಿ ಆಯ್ತು ಸರ್.
ಆಯ್ತು. ಧನ್ಯವಾದ.
ನಿಮಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದ ಸರ್.
ನಮಸ್ಕಾರ.
Thank you sir, thank you. Guddettu ದೇವಸ್ಥಾನದ ಹಿಂದೆ ಇರತಕ್ಕಂಥ ದೇವರು, ಬೆಟ್ಟದ ಅಡಿಯಲ್ಲಿರ್ತಕ್ಕಂಥ ದೇವರು, ಕಲ್ಲಿನ ಅಡಿಯಲ್ಲಿರ್ತಕ್ಕಂಥ ದೇವರು ಗುಡ್ಡಟ್ಟು ದೇವರು. ನೋಡಿ, ಗುಡ್ಡ ಭಾಳ ದೊಡ್ಡ ಗುಡ್ಡ ಇದೆ ನೋಡಿ, ಹತ್ತಲಿಕ್ಕಿಲ್ಲ, ಎಲ್ಲ ಒಂದೇನೆಂದರೆ ಬಂದ್ ಮಾಡಿಟ್ಟಿದ್ದಾರೆ, ಬ್ಲಾಕ್ ನೋಡಿ, ಫೆನ್ಸ್ ಹಾಕಿಟ್ಟಿದ್ದಾರೆ. ವೀಕ್ಷಕರೇ, ಹಳ್ಳಿ ಊರು ಅಂದರೆ ಒಂದು ಗ್ರಾಮೀಣ ಪ್ರದೇಶದಲ್ಲಿರತಕ್ಕಂಥ ದೇವಸ್ಥಾನ, ಬಹಳ ಜನಪ್ರಿಯ ದೇವಸ್ಥಾನ. ಗುಡ್ಡಟ್ಟು ಶ್ರೀ ವಿನಾಯಕ ಸ್ವಾಮಿ ದೇವಸ್ಥಾನ ಅಂದರೆ ಬಹಳ ಜನಪ್ರಿಯ ದೇವಸ್ಥಾನ. ನಮ್ಮ ಕುಂದಾಪುರ ತಾಲೂಕಿನಲ್ಲಿರ್ತಕ್ಕಂಥ ದೇವಸ್ಥಾನ ಶಿರಿಯಾರ, ಹಳ್ಳಾಡಿ ಸಮೀಪ ಶಿರಿಯಾರ ಇದೆ. ಅಂದರೆ ಸಾಹೇಬ್ರ ಕಡೆಯಿಂದ ಮುಂದೆ ಬರಬೇಕು. ಅಂದರೆ ನಾನು ಮೊದಲೇ ಹೇಳಿದಂತೆ ಉಡುಪಿಯಿಂದ ಬರುವಾಗ ನೀವು ಉಡುಪಿಯಿಂದ ಬಾರ್ಕೂರು ಮಾರ್ಗವಾಗಿ ಹೋಗಬೇಕು ಸಿದ್ದಾಪುರಕ್ಕೆ. ಸಿದ್ದಾಪುರಕ್ಕೆ ಹೋಗುವಾಗ ನಿಮಗೆ ಬಾರ್ಕೂರು ದಾಟಿದ ಮೇಲೆ ಸಿಗುವಂಥ ಊರು ಸಾಹೇಬ್ರಕಟ್ಟೆ. ಸಾಹೇಬ್ರಕಟ್ಟೆ ನಂತರ ಸಿಗುವಂಥ ಊರು ನಿಮಗೆ ಶಿರಿಯಾರ ಸಿಗ್ತದೆ. ಶಿರಿಯಾರದ ನಂತರ ಹಳ್ಳಾಡಿ ಸಿಗ್ತದೆ. ಶಿರಿಯಾರ ಪೇಟೆಯಿಂದ ನೀವು ನೇರ ಬರಬೇಕಾಗ್ತದೆ. ಶಿರಿಯಾರ ಪೇಟೆಯಿಂದ ರೈಟಿಗೆ ಹೋದರೆ ನೀವು ಹಳ್ಳಾಡಿಗೆ ಹೋಗ್ತೀರಿ, ಹಳ್ಳಾಡಿ. ಆದರೆ ನೀವು ನೇರವಾಗಿ ಬಂದರೆ ಗುಡ್ಡಟ್ಟು ವಿನಾಯಕ ಸ್ವಾಮಿ ದೇವಸ್ಥಾನಕ್ಕೆ ಬರ್ತೀರಿ. ಅದೇ ದೇವಸ್ಥಾನ ಇಂದು ನಾನು ನಿಮ್ಗೆ ತೋರಿಸ್ತಿರುವಂಥ ದೇವಸ್ಥಾನ. ನೋಡಿ, ಇಲ್ಲಿ ಬರೆದಿದ್ದಾರೆ, ಬಂಡೆಯ ಮೇಲೆ ಹತ್ತುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ, ಅಷ್ಟಮಂಗಲ ಪ್ರಶ್ನೆಯಲ್ಲಿ ಬಂದ ಸೂಚನೆಯಂತೆ. ನೋಡಿ, ತಿಳಿಸಿದ್ದಾರೆ ನೋಡಿ. ನಿಜವಾಗಿ ಅಷ್ಟಮಂಗಲದಲ್ಲಿ ಬಂದ ಸೂಚನೆಯಂತೆ ಬಂಡೆಯ ಮೇಲೆ ಹತ್ತುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಅಂತ ಬರೆದಿದ್ದಾರೆ. ನಿಜ ಒಳ್ಳೆಯ ಕೆಲಸ ಅದು. ಯಾಕಂದರೆ ಅಂಥದ್ದು ಬರಲೇಬೇಕು. ಯಾಕಂದರೆ ಅದು ದೇವರು ಕೆಳಗಡೆ ಇರುವಾಗ ಬೆಟ್ಟದ ಮೇಲೆ ಹತ್ತು ಸರಿಯಲ್ಲ. ಯಾಕಂದರೆ ದೇವರ ಮೇಲೆ ಕಾಲಿಟ್ಟಾಗ್ತದೆ, ಅದು ಇಡಬಾರ್ದು. ಅಷ್ಟು ಕಲ್ಲು ಕೂಡ ಪವಿತ್ರವಾದಂಥ ಕಲ್ಲುಗಳು. ಆ ಕಲ್ಲಿನ ಬೆಟ್ಟ ಇದೆ ಅಲ್ಲಿ, ಬಂಡೆ ಸಂಪೂರ್ಣ ಪವಿತ್ರವಾದ್ದು. ಅಲ್ಲಿ ಯಾರು ಅಂದರೆ ಮುಟ್ಟಿ ನಮಸ್ಕಾರ ಮಾಡೋದು ಬಿಟ್ಟರೆ ಅದರ ಮೇಲೆ ಹತ್ತಿ ಹೋಗುವಂಥ ಸಾಹಸ ಮಾಡಬಾರ್ದು. ಒಂದು ಸತ್ಯವಾದಂಥ ಒಂದು ಉತ್ತಮವಾದಂಥ ನಿರ್ದೇಶನ ಬಂದಿದೆ ಅಷ್ಟಮಂಗಲದಲ್ಲಿ. ಹಾಗೆ ನೋಡಿ, ಇದು ಬಂಡೆ, ದೊಡ್ಡ ಬೃಹದಾಕಾರದ ಬಂಡೆ. ಬಂಡೆ ಕೆಳಗಡೆ ಇರುವಂಥ ದೇವರು ಎಷ್ಟು ದೊಡ್ಡದಿದೆ ಗೊತ್ತಲ್ಲ ಬಂಡೆ ನೋಡಿ.
ಸುತ್ತಮುತ್ತ ಇನ್ನು ನೋಡಿ ಅಡಿಕೆ ತೋಟ ಇದೆ ಇಲ್ಲೆಲ್ಲ. ನೋಡಿ ನೋಡಿ, ಇಲ್ಲಿ ಮುಗಿಲ್ಲ ಇನ್ನು ಕಲ್ಲು, ಸುತ್ತಲೂ ಕಲ್ಲಿದೆ ದೊಡ್ಡ. ನೋಡಿ ದೇವಸ್ಥಾನ, ದೇವರ ಗರ್ಭಗುಡಿ ಇರೋದು ಈ ಕಲ್ಲಿನ ಕೆಳಗಡೆ. ಹಾಗೆ ನಾವು ಅಂದರೆ ಗುಡ್ಡೆಟ್ಟು ದೇವಸ್ಥಾನದ ಬಂಡೆಯ ಸುತ್ತ ಹಾಕ್ತಿದ್ದೇವೆ. ಬಂಡೆ ಸುತ್ತ ಹಾಕುವ ಬಂಡೆಯನ್ನು ತೋರಿಸಿ ತೋರಿಸಿ ಮತ್ತು ನನ್ನನ್ನು ಸ್ವಲ್ಪ ತೋರಿಸೋಣ ಅಂತ ಅಲ್ವಾ. ಭಕ್ತಿ ಪ್ರಧಾನವಾದಂಥ ಸ್ಥಳದಲ್ಲಿ ಬಂದೇವೆ. ಭಾಳಷ್ಟು ಐತಿಹಾಸಿಕ ಹಿನ್ನೆಲೆ ಇರತಕ್ಕಂಥ ದೇವಸ್ಥಾನ ಅಂತ ಹೇಳ್ತಾರೆ. ನೋಡೋಣ ಏನೆಲ್ಲ ಐತಿಹಾಸಿಕ ಹಿನ್ನೆಲೆ ಇದೆ. ಅದೇ ರೀತಿ ಭಾಳಷ್ಟು ಜನರು ಬರ್ತಾರೆ, ಭಕ್ತಾಭಿಮಾನಿಗಳು ಭಾಳಷ್ಟು ಜನ ಬರ್ತಾರೆ. ಆಯರು ಕೂಡ ಸೇವೆಯನ್ನು ನಡೆಸ್ತಾರೆ, ಭಾಳಷ್ಟು ಸೇವೆಯನ್ನು ನಡೆಸ್ತಾರೆ ಇಲ್ಲಿ. ಸ್ವಲ್ಪ ಹಳ್ಳಿ ಊರು ನೋಡಿ, ಏನೂ ಇದಿಲ್ಲ, ಅಂದರೆ ಪೇಟೆ ಊರಲ್ಲ, ನಿಶ್ಶಬ್ದ ನೋಡಿ. ವೀಡಿಯೋ ಮಾಡಲಿಕ್ಕೆ ನಮ್ಗೆ ಮಾತಾಡಲಿಕ್ಕೆಲ್ಲ ಏನು ತೊಂದರೆ ಇಲ್ಲ, ಯಾವ ವಾಹನ ಹೋಗ್ತದೆ ಅಂತ ಹೆದರಿಕೆ ಇಲ್ಲ. ನೋಡಿ ಬಂಡೆ ನೋಡಿ, ಈ ಕಡೆಯಿಂದ ಬಂಡೆ ಕಾಣ್ತದೆ ನೋಡಿ. ನೋಡಿ ಬಂಡೆ ನೋಡಿ, ನೋಡಿ ಬಂಡೆ ಎಷ್ಟು ದೊಡ್ಡ ಬಂಡೆ ನೋಡಿ. ನನಗೆ ಭಾಳಷ್ಟು ಜನ ಹೇಳಿದ್ರು ಒಂದು ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ. ಹಾಗೆ ಬಂದಿದ್ದೇನೆ, ವೀಡಿಯೋ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೇನೆ. ಅದು ದೇವರ ಮೂಲ ವಿಗ್ರಹ ತೋರಿಸ್ಲಿಕ್ಕೆ ಆಗೋದಿಲ್ಲ, ನನ್ನ ಫೋಟೋದಲ್ಲಿ ನಿಮ್ಗೆ ತೋರಿಸಿದೆ. ಯಾಕಂದರೆ ಅವರು ಹೇಳಿದ್ದಾರೆ ಯಾರೂ ವೀಡಿಯೋ ಮಾಡಲಿಕ್ಕೆ ಬಿಡ್ತಾಯಿಲ್ಲ, ಮೂಲ ವಿಗ್ರಹ ಮಾಡುವಂತಿಲ್ಲ. ಅವರು ಮಾಡುವಂತಿಲ್ಲ ಅಂದಮೇಲೆ ನಾವು ಮಾಡೋದಿಲ್ಲ ಖಂಡಿತವಾಗಿ. ಯಾಕಂದರೆ ಅದು ಒಂದೊಂದು ದೇವಸ್ಥಾನದ ಒಂದು ಶಿಸ್ತಿರ್ತದೆ, ಆ ಶಿಸ್ತನ್ನು ನಾವು ದಾಟಬಾರ್ದು. ಹಾಗೆ ನೋಡಿ ಸುಂದರವಾದಂಥ ಒಂದು ದೇವಾಲಯಕ್ಕೆ ಬಂದೇವೆ ನೋಡಿ. ಇಲ್ಲಿಂದಲೂ ನಿಮಗೊಂದು ವ್ಯೂಸ್ ತೋರಿಸ್ತೇನೆ ನೋಡಿ. ನೋಡಿ ಇಲ್ಲಿಂದ ನೋಡಿ ದೇವಸ್ಥಾನ. ಸರ್, ನೀವು ದೇವಸ್ಥಾನಕ್ಕೆ ಬರ್ತಾಯಿದ್ರಿ ಭಾಳಷ್ಟು ವರ್ಷಗಳಿಂದ, ಒಂದೆರಡು ಮಾತು ಸರ್ ದೇವಸ್ಥಾನದ ಬಗ್ಗೆ.
ಹೌದು ಹೌದು. ಗುಡ್ಡೆಟ್ಟು ಮಹಾಗಣಪತಿ ದೇವಸ್ಥಾನ ಅಂತದ್ದು ಪುರಾತನವಾದದ್ದು.
ಹ್ಞೂ
ಅದೇ ರೀತಿಯಲ್ಲಿ ವಿಶೇಷವಾದದ್ದು ಕೂಡ ಹೌದು.
ಹ್ಞೂ
ಇಲ್ಲಿ ಆಯರ್ಕೊಡ ಸೇವೆ ಅನ್ನುವಂಥದ್ದು ಇಡೀ ಪ್ರಪಂಚದಲ್ಲಿ ಎಲ್ಲಿ ಇರಲಿಕ್ಕಿಲ್ಲ ಈ ಥರ ಅಂತ ಆಗುವಂಥದ್ದು.
ಹ್ಞೂ ಹೌದು ಹೌದು. ಹ್ಞೂ
ದೇವರಿಗೆ ಪ್ರತಿ ದಿವಸ ಎರಡೆರಡು ಸೇವೆ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ
ಅದು ಯಾವುದು ಸೇವಾಕರ್ತರಾದ ಜಾಸ್ತಿ ಸೇವೆ ಇದ್ದದರಿಂದ ಅದನ್ನು ಕಡಿಮೆ ಮಾಡಲಿಕ್ಕೋಸ್ಕರವಾಗಿ ದಿವಸಕ್ಕೆ ಎರಡೆರಡು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು ಹೌದು.
ಹಾಗಾಗಿ ಪ್ರಪಂಚದ ಎಲ್ಲ ಕಡೆಯಿಂದ ಇಲ್ಲಿ ನಂಬಿಕೊಂಡು ಬಂದಿರುವಂಥ ಎಲ್ಲರೂ ಬಂದು ಯಾವುದೇ ಜಾತಿ ಮತ ಇದಿಲ್ಲದೆ ಇಲ್ಲಿ ಬಂದು ಸೇವೆ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ನಿಜವಾಗಲೂ ಖುಷಿ ತರುವಂಥದ್ದು, ಪ್ರಕೃತಿಯಲ್ಲೇ ಇರುವಂಥ ಗಣಪತಿ.
ಹೌದು ಹೌದು ಹೌದು.
ಹಾಗಾಗಿ ಇದು 100ಕ್ಕೆ 100 ವಿಶೇಷವಾಗಿರುವಂಥದ್ದು.
ಹ್ಞೂ
ಹೀಗೆ ಮುಂದುವರಿಲಿ ಅಂತ ಹೇಳಿ ಆಶಿಸ್ತೇನೆ.
ಹೌದು. ಖಂಡಿತ ಸರ್, ಖಂಡಿತ sir. Thank you sir, thank you, thank you.
ನಮಸ್ಕಾರ, ನಮಸ್ಕಾರ.
ನಿಮಗೆ ಮೊದಲೇ ತಿಳಿಸಿದಂತೆ ನಾನು ಗುಡ್ಡಟ್ಟು ಶ್ರೀ ವಿನಾಯಕ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೆ. ಬಂದು ದೇವರ ದರ್ಶನವನ್ನು ಮಾಡಿದೆ. ಅದೇ ರೀತಿ ನಿಮಗೂ ಕೂಡ ದೇವರ ದರ್ಶನವನ್ನು ಮಾಡಿಸಿದೆ. ಈ ಪುಣ್ಯಸ್ಥಳದ ಇತಿಹಾಸವನ್ನು ಕೂಡ ಹಿರಿಯರಾದಂಥ ಅನಂತ ಪದ್ಮನಾಭ ಅಡಿಗರು ಹೇಳಿದರು. ನೀವೆಲ್ಲ ಕೇಳಿದಿರಿ. ಹಾಗೆ ಒಂದು ಉತ್ತಮವಾದಂಥ ದೇವಸ್ಥಾನ, ಭಾಳಷ್ಟು ಜನಪ್ರಿಯವಾದಂಥ ದೇವಸ್ಥಾನ, ಕಾರಣಿಕದ ದೇವಸ್ಥಾನ ಇದು. ಉದ್ಭವ ಲಿಂಗ ಅಂತ ಎಲ್ಲ ಇತಿಹಾಸವನ್ನು ಹಿರಿಯರು ತಿಳಿಸಿದ್ದಾರೆ. ಅದೇ ರೀತಿ ಒಂದು ಸುಂದರ ವಿಡಿಯೋವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ಹಾಗೆ ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ಎಲ್ಲರಿಗೂ ನಮಸ್ಕಾರ.